Audio Jungle. Audio Jungle.
Guys, ನಿಮ್ಮೆಲ್ಲರಿಗೂ ಸಹ welcome back or welcome back to my YouTube channel. ನಾನು ನಿಮ್ಮ ಪ್ರೀತಿಯ Chandu gowda. ಎಲ್ಲರೂ ಹೇಗಿದ್ದೀರಾ? ಸೂಪರಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ಏನಕ್ಕೆ ಹೋಗ್ತಾ ಇದ್ದೀನಿ ಎಲ್ಲನೂ ಸಹ ನಾನು ನಿಮಗೆ ಆಮೇಲೆ ತಿಳಿಸ್ತೀನಿ. ಇವಾಗ ಬನ್ನಿ. ಹೇಳಿದ್ದೆ ಅನಿಸುತ್ತೆ ನಿಮಗೆ, ನಾನು ಎಲ್ಲಾದರೂ ಹೋಗ್ತಾ ಇದ್ದೀನಿ ದೂರ ಅಂತ ಹೇಳಿದ್ರೆ ಮನೇಲಿ ಸಹ ಪೂಜೆ ಮಾಡ್ತೀನಿ ಅಂತ ಲಾಸ್ಟ್ ಯಾವುದೋ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದಕ್ಕಾಗಿ ನಾಳೆ ಸಂಡೇ ಆಗಿರೋದ್ರಿಂದ, ನಾಳೆ ವಾರ ಇತ್ತಲ್ಲ, ಸೊ ಅದಕ್ಕಾಗಿ ಇವತ್ತೇ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ನಾಳೆ ಇರೋದಿಲ್ಲ ಅಂತ ಹೇಳಿಬಿಟ್ಟು. ಇವಾಗ ಮನೇಲೇ ಪೂಜೆ ಎಲ್ಲನೂ ಸಹ ಮುಗ್ದಿದ್ದಾಗಿದೆ, ಎಲ್ಲರೂ ಸಹ ರೆಡಿ ಆಗಿದ್ದೀವಿ. ಇಲ್ಲಿಂದ ನಮ್ಮ ಮಾಮವ್ರ ಮನೆ ತನಕ ಹೋಗಬೇಕು, ಅಲ್ಲಿಂದ ಎಲ್ಲರೂ ಸಹ ಜೊತೆಲಿ ಹೋಗ್ತೀವಿ. ಬನ್ನಿ ತೋರಿಸ್ತೀನಿ ಯಾರ್ಯಾರು ಹೋಗ್ತೀವಿ ಎಲ್ಲನೂ ಸಹ ನಿಮಗೆ. ಗಾಯ್ಸ್, ಇವಾಗ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಅಜ್ಜಿ. ನಮ್ಮಮ್ಮ ಮತ್ತು ನನ್ನ ತಮ್ಮ ಇಬ್ಬರೂ ಬೈಕಲ್ಲಿ. ನಮ್ಮ ಚಿಕ್ಕಮ್ಮ ಬಂದಿದ್ದರು, ನಮ್ಮ ಚಿಕ್ಕಮ್ಮ ಕರ್ಕೊಂಡು ಹೋದರು. ವಾಕಿಂಗ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಏನು ದೂರ ಇಲ್ಲ, ಸ್ವಲ್ಪ ಹತ್ರನೇ ಇದೆ. ಬನ್ನಿ ಹೋಗೋಣ. ಗಾಯ್ಸ್, ಇದು ನಾವು ಶಾರ್ಟ್ಕಟ್ ಮಾಡ್ಕೊಂಡಿರೋದು ದಾರಿ ನಮ್ಮ ಮಾಮವ್ರ ಮನೆಗೆ ಹೋಗೋದಕ್ಕೆ. ಬೇಗ ಹೋಗ್ಬೋದು. ಮೇನ್ ರೋಡಲ್ಲಿ ಹೋದರೆ ಸ್ವಲ್ಪ ದೂರ ಆಗುತ್ತೆ, ಹಿಂಗೆ ಹೋದರೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಜ್ಜಿ ಹಿಂಗೆ ಬಂದ್ವಿ. ಗಾಯ್ಸ್, ನನ್ನ ತಮ್ಮ ನನ್ನ ತಂಗಿ ಎಲ್ಲರೂ ಬಂದಿದ್ದಾರೆ ನೋಡಿ, ಕಾಣಿಸ್ತಾ ಇದ್ದಾರಾ? ಹಾಯ್ ಗೈಸ್. ಹಾಗೆ ನಾಳೆ ಈ ಒಂದು ಏನೋ ಒಂದು ಸ್ಪೆಷಲ್ ಡೇ, ಅದು ನಾಳೆ ನಿಮಗೆ ನಾನು ರಿವೀಲ್ ಮಾಡ್ತೀನಿ, ಇಲ್ಲ ಇವತ್ತು ನೈಟೇ ನಾನು ರಿವೀಲ್ ಮಾಡ್ತೀನಿ. ಬನ್ನಿ. ಇಲ್ಲೋಡಿ ಗಾಯ್ಸ್, ಇಲ್ಲೋಡಿ, ಇಲ್ಲೋಡಿ, ಇವ್ರನ್ನ ನೋಡಿ, ಇವ್ನು ನೋಡಿ, ಇವನ್ ನೋಡ್ರಿ ಹೆಂಗ್ ನಿಂತ್ಕೊಂಡಿದ್ದಾನೆ. ನಮ್ಮ ಅಜ್ಜಿ, ನಮ್ಮ ತಾತ ನೋಡಿ, ಎಲ್ಲನೂ ಪ್ಯಾಕ್ ಮಾಡ್ಕೋತಾ ಇದ್ದೀವಿ ಗಾಯ್ಸ್. ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು ಇವಾಗ?
ಅಮ್ಮ, ನಿನ್ ತಮ್ಮಂದೇ ಸಾಕಣೆ ಭೀಮಯ್ಯ ಅಜ್ಜಿದ್ದು.
ಗಾಯ್ಸ್, ನಮ್ಮ ಚಿಕ್ಕಮ್ಮ ವೀಡಿಯೋದಿಗೆ ಬರೋದಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ, ಹಾಕ್ಬೇಡ ಅಂತಿದ್ರು. ನಾನು ಆದರೂ ಸಹ ಮಾಡಿಕೊಂಡೆ. ಗಾಯ್ಸ್, ಅಲ್ಲಿ ಬೈಕ್ ಇಕ್ಕಿದ್ವಿ. ಸೊ ಬೈಕು ಸ್ವಲ್ಪ ಹಿಂಸೆ ಕೊಡ್ತಾಯಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ನಮ್ಮ ಚಿಕ್ಕಮ್ಮ ಬೈಕಲ್ಲಿ ಬಂದರು.
How long can you hold onto your breath for?
Guys, ನಾವು ಊರಿಗೆ ತಲುಪೋಷ್ಟೊತ್ತಿಗೆ 7 ಓ ಕ್ಲಾಕ್ ಆಗಿತ್ತು. ಮಧ್ಯಾಹ್ನ ಸ್ವಲ್ಪ ಜನ ಊಟ ತಿಂದಿರಲಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ ರೀತಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚುರ್ಮುರಿ ಮಾಡ್ತಾಯಿದ್ವಿ.
ಹಾಯ್ ಮಾಡು ಮಂಜು.
ನನ್ನ ತಮ್ಮ ಚುರ್ಮುರಿ ಮಾಡ್ಕೊಡ್ತಾ ಇದ್ದಾನೆ ಗೈಸ್ ನನಗೆ. ಜನ ಸ್ವಲ್ಪ ಜಾಸ್ತಿ ಇದ್ವಿ, ಸೊ ಅದಕ್ಕಾಗಿ ಬ್ಯಾಕ್ಗ್ರೌಂಡ್ ಸೌಂಡ್ ತುಂಬ ಬರ್ತಾಯಿತ್ತು. ಈ ವಿಡಿಯೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ತಮ್ಮ ಎಲ್ಲರೂ ಸಹ ಆಟ ಆಡ್ತಾಯಿದ್ರು. ಹಾಗೆ ಅವರು ಸಹ ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅಂತ ಹೇಳಿ ಎಲ್ಲರನ್ನೂ ಸಹ ತೋರಿಸ್ತಾಯಿದ್ರು. ನಾನೆಲ್ಲನೂ ಸಹ ಹಚ್ಚಿ ಕೊಟ್ಟೆ. ನನ್ನ ತಮ್ಮ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಎಲ್ಲರಿಗೂ ಕೊಟ್ಟ.
ಎಲ್ಲ ಮಾಡಾಯ್ತು.
ಆಡು.
ಆಯ್ತು, ಒಂಚೂರು ಹಿಂದಕ್ಕೆ ಎಳಿಬೇಕು.
ಕೊಡ್ಬೇಕಂತೆ ಕೊಡೋ. ಯಾರ ತಾಯಿ ಕಣ್ಣಿ ಸೆಣಿತಾನೋ.
ಇಲ್ಲಿ ವಾಲ್ತವನೆ.
ಕೊಡಲ್ಲ.
ಏಯ್.
ಕ್ಯಾಂಟ್ರಲ್ಲ ಸೈಲೆಂಟ್.
ನೀನ್.
ಸಾಂಬಾರು ಮಂಗ್ನ ಹಿಂದೆ.
ಅವ್ರು ಮಾಡ್ತಾರೆ, ನಿನಗೆ ಯಾಕೆ ಬಾರ ಈ ಕಡೆಗೆ? ಸುಮ್ನೆ ತಿರ್ಗ ತಿನ್ಬೇಕು ಅಂದ್ರೆ.
ನೋಡು, ಎಲ್ಲಾರು ನಕ್ಬಿಡ್ತಾರೆ.
ಬೇಡ ಗುಡ್ಡ.
ಹಾಗೆ ಎಲ್ಲರಿಗೂ ಸಹ ಗುಡ್ ಮಾರ್ನಿಂಗ್. ಬೆಳಗ್ಗೆ ಮತ್ತೆ ನಾನು ವ್ಲಾಗ್ನ ಶುರು ಮಾಡಿಕೊಂಡೆ. ನೈಟ್ ಎಲ್ಲರೂ ಸಹ ಊಟ ಮಾಡಿ ಮನಿಕೊಂಡ್ವಿ ಬೇಗ, ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಹೇಳ್ಬಿಟ್ಟು.
ನಾನು 6 ಓ ಕ್ಲಾಕಿಗೆ ಎದ್ದು ಮೇಲೆ ಹೋಗಿ ಯಾವ ಥರ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ನೋಡಿ. ಶಿವಗಂಗೆ ಬೆಟ್ಟ 6 ಗಂಟೆಯಲ್ಲಿ ಸ್ನೋಯಿಂದ ಫುಲ್ಲು ಮುಚ್ಕೊಂಡು ಹೋಗ್ಬಿಟ್ಟಿತ್ತು, ಏನೂ ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಆಮೇಲೆ ನಾನು ನಿಮಗೆ ಒಂದು ಸಣ್ಣದಾಗಿರುವಂಥ ಪಿಕ್ಚರ್ ಹಾಕ್ತೀನಿ, ಕ್ಲಿಯರಾಗಿ ಕಾಣಿಸ್ತಾ ಇರುವಂಥದ್ದು. ಹಾಗೆ ಎಲ್ಲರೂ ಸಹ ಕೆಲಸ ಮಾಡ್ಕೊತಾ ಇದ್ರು ಎದ್ದು. ನಮಗೇನು ಕೆಲಸ ಇರಲಿಲ್ವಲ್ಲ, ಸೊ ಅದಕ್ಕಾಗಿ ನಾವು ವೀಡಿಯೋಸು ಎಲ್ಲನೂ ಕೂಡ ಮಾಡಿಕೊಂಡು ಸ್ಟೆಪ್ಸ್ ಮೇಲೆ ಎಲ್ಲನೂ ಸಹ ಕುತ್ಕೊಂಡು ಮೇಲೆ ಬಂದು ವಾತಾವರಣ ಎಲ್ಲನೂ ಸಹ ನಾವು ನೋಡ್ತಾ ಇದ್ವಿ. ಬೆಳಗಿನ ತಿಂಡಿಗೆ ಚಿತ್ರಾನ್ನ ಮಾಡ್ಕೊಂಡು ತಿಂದ್ವಿ. ಹಾಗೆ ಮರದ ಮೇಲೆ ಒಂದು ಮಾವಿನಕಾಯಿ ಹಣ್ಣಾಗಿತ್ತು. ನಮ್ಮಪ್ಪ ತಗೋ ತಿನ್ನು ಅಂತ ಹೇಳ್ಬಿಟ್ಟು ತಂದುಕೊಟ್ರು. ಅದೊಂಥರ ಹುಳಿನೂ ಇರಲಿಲ್ಲ, ಸ್ವೀಟು ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು.
ನೀನು ವಿಡಿಯೋ ಮಾಡ್ತಿದ್ಯಾ?
ಏನ ಏನ ಓಯ್ ಏನ ಅದೇಗ್ ಬಂದೆ ಅಲ್ಲಿಗೆ?
ತಾತ.
ಆ? ಏನ?
ನಮ್ಮ ತಾತರೂರಲ್ಲಿ ಕೋತಿಗಳು ಸ್ವಲ್ಪ ಜಾಸ್ತಿ, ಅದನ್ನು ಸುಮ್ಮನೆ ಮಾತಾಡಿಸ್ತಾ ಇದ್ದೆ ಹಾಗೇನೆ. ಗೈಸ್, ಇಲ್ಲಿ ಒಳಗಡೆ ಸ್ವಲ್ಪ ಜನ ಅಡುಗೆಗೆಲ್ಲನೂ ಸಹ ರೆಡಿ ಮಾಡ್ಕೊತಾ ಇದ್ರು. ಆಚೆಗಡೆ ಸ್ವಲ್ಪ ಜನ ದೇವಸ್ಥಾನದ ಹತ್ರ, ಅಲ್ಲಿ ಸ್ವಲ್ಪ ಜನ ದೇವಸ್ಥಾನದ ಹತ್ರ ಹೂವು ಎಲ್ಲನೂ ಹಾಕಿ ಅಲ್ಲಿ ಸ್ವಲ್ಪ ಜನ ಪೂಜೆ ಮಾಡ್ತಾಯಿದ್ರು. ನಾವು ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಳ್ತಾ ಇದ್ವಿ, ನಾನು ಮಾಡ್ಕೊಳ್ತಾ ಇದ್ವಿ, ನಮ್ಮ ತಮ್ಮ ಎಲ್ಲರೂ ಸಹ. ಅಜ್ಜಿದಿರಿಬ್ಬರು ಸಹ ಮಾತಾಡಿಕೊಂಡು ಅವ್ರ ಕೈಲಿ ಆಗೋ ಅಂಥದ್ದನ್ನು ಬಿಡಿಸ್ಕೊಡ್ತಾಯಿದ್ರು.
ಗಾಯ್ಸ್, ಇವಾಗ ನಾನು ನಮ್ಮ ತೋಟದ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಈ ಕಡೆ ನೋಡಿ ಗಾಯ್ಸ್, ಇಲ್ಲಿ ದೇವಸ್ಥಾನ ಇದೆ ಸಣ್ಣದು. ಎಲ್ಲನೂ ಸಹ ಚಪ್ಪರ ಹಾಕಿ ಹೂವು ಎಲ್ಲ ಹಾಕಿದ್ದೀವಿ. ಬನ್ನಿ ನಿಮಗೂ ತೋರಿಸ್ತೀನಿ.
ಅದೇ ಅರ್ಧ ಸಿಲಿಂಡರ್ ಇರೋದು ಹೋದ್ರೆ ಅದು ತುಂಬಾ ಇಲ್ಲ, ಅದು ಅನ್ನ ಆಗ್ಬೋದಿಲ್ಲ ಅಷ್ಟೇ ಸಿಲಿಂಡರ್ ಅದು.
ಗಾಯ್ಸ್, ಹೂವು ಬಾಳೆಕಂದು ಎಲ್ಲನೂ ಹಾಕಿ, ಮಾವಿನಕಾಯಿಯೂ ಇದೆ ಇಲ್ಲಿ ನೋಡಿ.
ಮಾವಿನಕಾಯಿ.
ಎರಡು, ಒಂದು ಅಲ್ಲ.
ಹಾಗೆ ಮಾವಿನ ಸೊಪ್ಪು ಎಲ್ಲನೂ ಹಾಕಿ ಚಪ್ಪರ ಹಾಕಿ ಮಾಡಿದ್ದೀವಿ.
ಅಲ್ಲಿ ಹೂವಿನ ಬ್ಯಾಗ್ ಅದೇ ರೂಮಲ್ಲಿ ಎತ್ಕೊಂಬೋಗ್ರಿತ್ತ ತಗೊಂಡೋಗ್ಬಿತ್ತು.
ಹಾಯ್ ಗೈಸ್, ನೋಡಿ.
ಹೇಳು ಇದ್ರ ಬಗ್ಗೆ ಸ್ವಲ್ಪ.
ಹೇಳು.
ಬೈ ಕಡೆ ಬಾ, ಹೇಳು ಬಾ ನೀನು. ಹಾಂ, ಏನು ಮಾಡ್ತೀವಿ ಹೇಳೋದನ್ನ.
ಇದನ್ನ ಇವತ್ತು ಕಡಿತೀವಿ. ಇವತ್ತು ಇದು ಹಬ್ಬಕ್ಕೆ ಕಡ್ದ್ಬಿಟ್ಟು ಎಲ್ಲರಿಗೂ ಕೊಡ್ತೀವಿ, ಹಂಚುತ್ತೀವಿ ಎಲ್ಲರಿಗೂ.
ಆಮೇಲೆ?
ಆಮೇಲೆ ಊಟ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಮತ್ತೆ ಕೋತಿ, ಕೋತಿ, ಕೋತಿ.
ಇಲ್ಲಿ ಈ ಒಂದು ಬರ್ತ್ಡೇ ಗೈಸ್ ಇವತ್ತು, ಎಲ್ಲರೂ ಸಹ ವಿಶ್ ಮಾಡಿಬಿಡಿ.
ಅಕ್ಕ, ಹಿಂದೆ ಐತೆ, ನಿನ್ನ ಕೋತಿ ಐತೆ.
ಕೋತಿ ಎಲ್ಲಿ?
ಕೋತಿ ಇಲ್ಲ ಕಣದು, ಕುರಿ.
ಗೈಸ್, ಇತ್ತು ಕೋತಿ, ಎಲ್ಲ ಹೋಗ್ಬಿಟ್ಟಿದೆ.
ಅಕ್ಕ, ಇಲ್ಲೇ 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 ಐತಲ್ಲ ಕೋತಿ, ಇಲ್ಲಿ ಇಲ್ಲಿ ಇಲ್ಲಿ.
ಇವನಂತೆ ಗೈಸ್.
ಮರಿ ಕೋತಿ.
ನಮ್ಮ ಅಜ್ಜಿ ಹೂವು ಕಿತ್ಕೊಂತ ಇದ್ದಾರೆ. ಕೊಡ ಇಲ್ಲೊಂದು, ಚೆನ್ನಾಗಿರುತ್ತೆ.
ಗೈಸ್, ಸಂಪಿಗೆ ಹೂವು ಎಷ್ಟು ಚೆನ್ನಾಗಿ ಅಳ್ಕೊಂಡಿದೆ ನೋಡಿ. ಹಾಗೆ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿ ಬರ್ತಾಯಿತ್ತು.
ಇವತ್ತೆಲ್ಲಾರು ಬರ್ತಾರೆ ಹಬ್ಬಕ್ಕೆ, ನೀವು ಬನ್ನಿ ಎಲ್ಲಾರು.
ಐತಲ್ಲ ಕಡೆ, ಐತಲ್ಲ ಕಡೆ, ಐತಲ್ಲ ಕಡೆ.
ಗಾಯ್ಸ್, ನಮ್ಮಮ್ಮ ಅಲ್ಲಿ ಬರ್ಬೇಕಾದ್ರೆ ಜಾರಿದ್ರು ಇವರೆಲ್ಲ, ಅದಕ್ಕೆ ಐಕಲ ಕಡಿ. ಇವನು ಹಾಗೆ ಇವನು. ಗೈಸ್, ದೇವಸ್ಥಾನ ತುಂಬಾನು ಹೂವು ಹಾಕಿದ್ದಾರೆ, ಚೆಂಡು ಹೂವು, ಪೋಣ್ಸಿ. ಹಿಂದೆ ತೋರಿಸ್ತೀನಿ ಬನ್ನಿ. ಗೈಸ್, ಸಂಪಿಗೆ ಮರ ಇದೆ ಇಲ್ಲಿ.
ಹಿಂದೆ ಒಂದು ಮರ ಐತೆ.
ಸಂಪಿಗೆ ಮರ.
ಹೂವು ಎಲ್ಲ ಬಿಡುತ್ತಾರೆ ಅಲ್ಲಿ.
ಇವನಂತೂ ಟವಲ್ ಇಟ್ಕೊಂಡು ನಿಂತ್ಬಿಟ್ಟವನೆ. ಇವನು ಬರ್ತಡೇ ಬಾಯ್, ಹ್ಯಾಪಿ ಹ್ಯಾಪಿ.
ಫುಲ್.
ನನ್ನ ತಮ್ಮ ಎಲ್ಲಿದ್ದಾನೆ ಅಂತಲೇ ಗೊತ್ತಿಲ್ಲ ಗೈಸ್ ನನಗೆ. ಅವಂದು ಅವನ ಆಟ. ಮೂರು ಜನನೂ ತಮ್ಮಂದಿರು. ನನ್ನ ತಂಗಿನೂ ಅವಳ ಜೊತೆ ಸೇರ್ಕೊಂಡು ಎಲ್ಲೋಗೋಳೋ ಗೊತ್ತಿಲ್ಲ.
ಗೈಸ್, ಹಾಗೆ ಮುನಿಯಪ್ಪ ಸ್ವಾಮಿ ದೇವಸ್ಥಾನದ ಎದುರುಗಡೆ ನಮ್ಮಮ್ಮ ರಂಗೋಲಿನ ಬಿಡ್ತಾಯಿದ್ರು. ನಮ್ಮಮ್ಮ ಒಳಗಡೆ ಹೂವೆಲ್ಲ ಇಕ್ಕಿ ಅಷ್ಟ ಕುಂಕುಮ ಎಲ್ಲ ಇಕ್ತಾಯಿದ್ರು. ನಮ್ಮಮ್ಮ ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸ್ತಾರೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ನಮ್ಮಮ್ಮ ಬಿಡೋವಂಥ ರಂಗೋಲೀಸ್ಗಳು.
ಬೇಕಾ ಹೂವು? ಚೆಂಡು ಹೂವು.
ಇಲ್ಲೇನು ಮಾಡ್ತಾವ್ರೆ ಹೇಳು ಸ್ವಲ್ಪ, ಹೋಗ್ಲಿ. ಹೇಳು.
ನಾನು ಹೇಳ್ತೀನಿ.
ಹಾಂ, ಅವ್ನು ಹೇಳ್ತಾನಂತೆ, ನೀನು ಹೇಳು, ಏನು ಮಾಡ್ತೈತೆ ಹೇಳಿ.
ಹೇಳ, ನೀನು ಹೇಳು, ಏನ್ ಮಾಡ್ತಾರೆ ಹೇಳು.
ಇಂಟ್ರಡ್ಯೂಸ್ ಮಾಡ್ಕೊಡ್ರಿ ಯಾರ್ಯಾರು ಏನೇನು ಆಗ್ಬೇಕಂತ.
ಇವರು ನಮ್ಮ ದೊಡ್ಡಮ್ಮ, ಇವರು ನಮ್ಮ ದೊಡ್ಡಮ್ಮ, ಅವ್ರು ನಮ್ಮ ಮಾಮ, ಇವ್ರು ನಮ್ಮ ಅಕ್ಕ, ಇವ್ರು ನನ್ನ ತಮ್ಮ, ಅವ್ರು ನಮ್ಮಮ್ಮ, ಅವ್ರು ನಮ್ಮಮ್ಮ. ವಾಕಿಂಗ್ ಅಲ್ಲೋಗಿ ವಾಕಿಂಗ್ ಮಾಡ್ದವ್ರೆ.
ಗೈಸ್, ಆಗಲೇ 9 o'clock ಆಗಿದೆ, ಇವಾಗ ವಾಕಿಂಗ್ ಮಾಡ್ತಾರಾ? ಇಲ್ಲಿ ಇದಾಗ್ಬಿಟ್ಟಿದೆ ಗೈಸ್, ಅದನ್ನು ಇದು ಮಾಡ್ತಾ ಇರೋದಷ್ಟೇ. ನಾವು ಟೆಂಪೋದಲ್ಲಿ ಬಂದಿದ್ವಿ.
ಬನ್ನಿ ನೀವು ಮಾಡಿ.
ನಾವು ಟೆಂಪೋದಲ್ಲಿ
ಮಾವಿನ ಹಣ್ಣು ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ.
ಈ ಟೆಂಪೋದಲ್ಲಿ ಬಂದಿದ್ವಿ ನಾವೆಲ್ಲ.
ಎಲ್ಲ ಹಣ್ಣಾಗಿತ್ತು ಗೈಸ್. ಒಂದು ತಿಂದೆ, ಈಗ ತಾನೇ ತಿಂದೆ.
ತಗೊಂಡ.
ನೋಡಿ ಗೈಸ್, ಮರದಲ್ಲೇ ಎಲ್ಲ ಹಣ್ಣಾಗಿದೆ.
ಬೇಡ ಅಂದ. ಯಾವುದು ಇದಾ ಅಕ್ಕ?
ನಮ್ಮ ತಾತ ತೆಂಗಿನಕಾಯಿನ ಕಿತ್ಕೊಂಡ್ಬರ್ತಾ ಇದ್ದಾರೆ, ಅದನ್ನ ಇವಾಗ ಸುಲಿಬೇಕು. ನನ್ನ ತಮ್ಮ ನೋಡಿ ಯಾವ ಥರ ಆಡ್ತಾವನೆ.
ಹಾಯ್ ಹೋಗ.
ಚಿನ್ನಿ ಹಾಯ್
ಹಾಯ್ ಸಮು. ಹಾಯ್.
ಅಲ್ಲಿ ಕೇಳು.
ಹೇ, ನಾನು ನಿಮ್ಮ ಅಣ್ಣ ಕಣಲೇ, ತಮ್ಮ ಅಲ್ಲ.
ಹಾಯ್ ಗಾಯ್ಸ್ ಅನ್ನು.
ಅದು ಹಾಯ್ ಮಾಡ್ತೈತೆ.
Hi guys.
Hi ಅಲ್ಲ ಗಾಯ್ಸ್, ಇವನು ನನ್ನ ತಮ್ಮ, ಇವನು ನಮ್ಮ ಅಣ್ಣ.
ತಗೊಳ ನಿಂಗೊಂದು ಕಡ್ಡಿ.
ಇವನು ನನ್ನ ತಮ್ಮ, ಇವನು ನನ್ನ ತಮ್ಮ, ದೂರ ಹೋಗಲೈ.
ಅವನು ಒಂದು ತಮ್ಮ.
ಅವನು ನನ್ನ ತಮ್ಮ, ಎಲ್ಲ ತಮ್ಮಂದಿರು. ಅವಳ ನನ್ನ ತಂಗಿ.
ಒಬ್ರೇ ಒಂದು
ನಮ್ಮ ರಂಗೋಲಿ ಸಖತ್ತಾಗ್ಬಿಟ್ಟಿದ್ದಾರೆ, ಬನ್ನಿ ತೋರಿಸ್ತೀನಿ. ನೋಡಿ ಗಾಯ್ಸ್, ಸಖತ್ತಾಗಿದೆ.
ಗಾಯ್ಸ್.
ಸಣ್ಣ ಲೋಟಸ್ಸು.
ಇಲ್ಲಿ ಡೆಕೋರೇಷನ್ ಆಗ್ತಾ ಇದೆ.
ನಮ್ಮ ಮಾಮ ಮಾಡ್ತಾರೆ.
ಹಾಯ್ ಮಾಡು. ಹಾಯ್.
ಲೇ, ಈಗ ತಾನೇ ಇರು.
ಬಾ.
ಮಾತಾಡಿ ಏನಾದರು.
ನೋಡಿ ಫ್ರೆಂಡ್ಸ್, ಇದು ಹೆಂಗೆ ತಿಂತಿದೆ ಗಬ ಗಬ ಅಂತ, ಕಡ್ಡಿನೂ ಬಿಡ್ತಿಲ್ಲ. ನೋಡಿ ನನ್ನ ಕೈ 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 ಕೈ
ನೋಡಿ ಗಾಯ್ಸ್,
ಕೈ ಕಣ.
ಗೈಸ್, ಅಪರೂಪಕ್ಕೆ ಒಳ್ಳೆ ಕೆಲಸ ಮಾಡ್ತಾವನೆ ಇವನು.
ಫುಲ್
ಹ್ಞೂ ಹೌದು,
ಅದಂಗೆ ವಿಡಿಯೋ ಅಪ್ಲೋಡ್ ಮಾಡ್ಕೊಂಡು.
ಗೊತ್ತು ಕಣ. ನೋಡಿ ಫ್ರೆಂಡ್ಸ್, ಹೆಂಗಿದ್ದಿದ್ದು
ಹೌದು ಗಾಯ್ಸ್, ಎಷ್ಟು ಫಾಸ್ಟ್ ಆಗಿ ತಿಂತಾ ಇದೆ ನೋಡಿ.
ಇವನ್ ನೋಡಿ ಗಾಯ್ಸ್, ಇವನ್ದು ಸ್ಟೈಲ್ ನೋಡಿ.
ಹೆಂಗಾಗಿ ಹೋಗಿದೆ ನೋಡಿ ಫ್ರೆಂಡ್ಸ್. ಇದು ನೋಡಿ, ಇದು ಕಡ್ಡಿ ಹೆಂಗಿದ್ದಿದ್ದು ಹೆಂಗಾಗ್ಬಿಟ್ಟಿದೆ.
ನೋಡಿ ಗಾಯ್ಸ್.
ಫುಲ್ಲು ಎಲೆಗಳಿತ್ತು.
ಟಾರ್ಚ್ ಹಾಕಿರೋದಕ್ಕೆ ಇವನು ಬೆಳ್ಳ ಕಾಣ್ತಾವನೆ ಗೈಸ್, ಇಲ್ಲಾಂದ್ರೆ ಕರ್ರ ಕಾಣಿಸ್ತಾನೆ guys, Black ಕಾಣಿಸ್ತಾನೆ guys.
ಟಾರ್ಚ್ ಆಫ್ ಮಾಡ್ರೆ ಫುಲ್ಲು black black.
Yes guys.
ಇಲ್ಲಿ ನೋಡಿ, ಇದು
ಎಸ್ ಅಂತೆ ನೋಡಿ ಗೈಸ್.
ನೋಡಿ,
ಗೈಸ್ ಹೋಗ್ಬಿಟ್ಟ ಹೋಗ್ಬಿಟ್ಟ ಹೋಗ್ಬಿಟ್ಟ.
ಕೋಪ ಬಂತ ಅವನಿಗೆ.
ಕಾಮಿಡಿಗಲ್ವಾ? ಕಂಪ್ಲೀಟಾಗಿ ನಮ್ಮಮ್ಮ ರಂಗೋಲಿ ಬಿಟ್ಟಿದ್ದಾರೆ ನೋಡಿ ಇವಾಗ.
ಲೋಟಸ್.
ಏನಕ್ಕೋ ತಂದಿದ್ದಾರೆ, ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಬನ್ನಿ ಕೇಳೋಣ ತಡಿ.
ಚಿಕ್ಕದು ಮಾಡ್ದ ಇದು
ಅಮ್ಮ, ಇದೆಲ್ಲ ಏನಕ್ಕೆ ತಂದಿರೋದು?
ಎಡೆಗೆ ಅನ್ನ ಮಾಡಬೇಕು, ಅದಕ್ಕೆ ಇವಾಗ ಇಲ್ಲಿ ಅನ್ನ ಮಾಡ್ತಾರೆ ಎಡೆಗೆ.
ಹೌದಾ?
ಅನ್ನ ಮಾಡಿ ಮೊಸರನ್ನ ಎಡೆ ಇಟ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಆಮೇಲೆ ಮರಿ ಹೊಡೆದು ಏನು ಎಲ್ಲ.
ಹೌದಾ, ಸರಿ ಆಯಿತು.
ದೇವರಿಗೆ ಕಾಯಿ.
ಗಾಯ್ಸ್, ನಮ್ಮ ಅಜ್ಜಿ ಇವಾಗ ಇಲ್ಲಿ ಮಾಡ್ತಾ ಇದ್ದಾರೆ. ಅವೆಲ್ಲ ನಮ್ಮಮ್ಮ ಹೇಳಿದ್ರಲ್ಲ, ಇವಾಗ ಮಾಡ್ತಾ ಇದ್ದಾರೆ ಇಲ್ಲಿ. ನಮ್ಮ ತಾತ ಎಲ್ಲ ಪ್ರಿಪರೇಷನ್ ಮಾಡ್ತಾವ್ರೆ. ಇವನ್ ನೋಡಿ, ಇವನ್ ನೋಡ್ರಿ. ಏನ್ ಬೇಕು ಸಮು? ಕಾಲು ಚುಚ್ತಾಯ್ತಾ? ಇಲ್ಲಿ ಅಡುಗೆಗೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ.
ನಂಗೇನಪ್ಪ ಗೊತ್ತು, ಯಾರು?
ಕುಮಾರ ಕೇಳಿ.
ಕುಮಾರ್ ಕೇಳು, ಕುಮಾರ್ ಕೇಳಿ ಗೊತ್ತಾಗುತ್ತೆ. ನಡಿ ಮಂಜು,
ನಾವ್ ಯಾರು ಎಕ್ಸ್ಟ್ರಾ ನಾವ್ಯಾರನ್ನ ಕರ್ದಿಲ್ಲ, ಅವ್ರು ಕರ್ದಿರೋದು ಅಷ್ಟೇ.
ಬಾರ್ ಮಂಜು.
ಚಂದು.
ಹೋಗ, ಕರ್ಕೊಂಡು ಹೋಗ್.
ಹಾಯ್ ಗಾಯ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ನೆನ್ನೆ ಗೊತ್ತಾಗಿದೆ, ಬಟ್ ಏನಕ್ಕೆ ಬಂದಿದ್ದೀವಿ ಅಂತ ಗೊತ್ತಾಗಿಲ್ಲ. ಊರ ಹಬ್ಬ ಇತ್ತು, ಸೊ ಅದಕ್ಕಾಗಿ ನಾವೆಲ್ಲರೂ ಸಹ ಊರಿಗೆ ಅಂತ ಬಂದ್ವಿ. ಟೆಂಪಲ್ ಎಲ್ಲರೂ ನೆನ್ನೆ ಸ್ಯಾಟರ್ಡೆ ನೈಟೇ ಬಂದ್ವಿ. ಇವಾಗ ಇಲ್ಲೇ ಸ್ಟೇ ಆಗಿದ್ವಿ. ಇವಾಗ ಬೆಳಗ್ಗೆ ಎದ್ದು ಎಲ್ಲನೂ ಕೂಡ ಮಾಡ್ತಾ ಇದ್ದೀವಿ. ತಮ್ಮ ಸ್ವಲ್ಪ ಮಾತಾಡ್ತಾರಂತೆ, ಕೇಳಿಸ್ಕೊಳ್ಳಿ. ಮಾತಾಡು.
ಎಲ್ಲ ಗಾಯ್ಸ್, ರಾತ್ರಿ ಬಂದ್ವಿ ನಾವೆಲ್ಲ.
ರಾತ್ರಿ ಏನು ತಿಂದೆ ಊಟ?
ರಾತ್ರಿ ಅನ್ನ ಸಾರು.
ಇವಾಗ?
ಇವಾಗ ಚಿತ್ರಾನ್ನ.
ಇವಾಗ ಟಿಫನ್ ಎಲ್ಲನೂ ಸಹ ಆಗಿದೆ. ಮಧ್ಯಾಹ್ನಕ್ಕೆ ಊಟಕ್ಕೆಲ್ಲನೂ ಸಹ ರೆಡಿ ಮಾಡ್ತಾ ಇದ್ದಾರೆ. ಒಳಗೆಲ್ಲ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಮುನಿಯಪ್ಪ ದೇವರಿಗೂ ಸಹ ನಾವು ಪೂಜೆ ಮಾಡ್ತಾ ಇದ್ದೀವಿ. ಎಲ್ಲನೂ ಸಹ ಕಾಮಿಡಿಯಾಗಿರುತ್ತೆ, ಎಲ್ಲರೂ ಕೂಡ ನೋಡಿ. ಹಾಗೆ ನನ್ನ ತಮ್ಮಂದು ಇವತ್ತು ಬರ್ತಡೇ ಇದೆ, ಎಲ್ಲರೂ ಕೂಡ ಅವನಿಗೆ ವಿಶ್ ಮಾಡಿ. ಇವಂದಲ್ಲ, ಇನ್ನೊಬ್ಬ ಪ್ರೀತಮ್ ಅಂತ ಹೇಳ್ಬಿಟ್ಟು, ಅವನ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಇಲ್ಲ ವ್ಲಾಗಲ್ಲೇ ನಾನು ಹೇಳಿರ್ತೀನಿ. ಜಾಸ್ತಿ ನಾನು ವಾಯ್ಸ್ ಓವರ್ನ ಕೊಡ್ತೀನಿ, ಇಲ್ಲ ಅಂತಂದರೆ ಹಾಗೆ ಮಾತಾಡಿರ್ತೀನಿ ನಾನು. ಇವನು ನೋಡಿ ಯಾವ ಥರ ತೀಟೆ ಆಡ್ತಾ ಇದ್ದಾನೆ. ನನ್ನ ತಮ್ಮ, ನನ್ನ ತಂಗಿ ಇಬ್ಬರು ಜೊತೇಲಿದ್ದಾರೆ, ನಾನು ಇವನು ಜೊತೇಲಿದ್ದೀವಿ. ನಮ್ಮ ಅಜ್ಜಿ, ಚಿಕ್ಕಮ್ಮ, ಪ್ರೀತು ಮೂರು ಜನನೂ ದೇವಸ್ಥಾನದ ಹತ್ರ ಹೋಗಿದ್ದಾರೆ ಪೂಜೆ ಮಾಡಿಸ್ಕೊಂಬರೋದಕ್ಕೆ. ಅವರು ಬಂದಮೇಲೆ ಸಿಗ್ತೀನಿ. ಇನ್ನೂ ಯಾರೂ ಬಂದಿಲ್ಲ ರಿಲೇಷನ್ಸ್ ಎಲ್ಲ, ಆಮೇಲೆ ಬರ್ತಾರೆ. ಬನ್ನಿ ಗೈಸ್, ಏನು ಮಾಡ್ತಾಯಿದ್ದಾರೆ ಅಂತೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋಣ.
ಆಮೇಲೆ ಸಿಗ್ತೀವಿ ಗಾಯ್ಸ್.
ಗೈಸ್, ನನ್ನ ತಮ್ಮ ಇವಾಗ ಸಿಕ್ಕಿರೋದು ನನಗೆ. ಫ್ರೆಂಡ್ ಮಾಡ್ಕೊಂಬಿಟ್ಟಿದ್ದಾನೆ ಯಾವುದೋ ಒಂದು ಪಾಪುನ. ಹಾಯ್ ಅಲ್ಪ. ಏನ್ ಮಾಡಪ್ಪ?
ಗೈಸ್, ಈ ಕಡೆ ನಮ್ಮಪ್ಪ ಮತ್ತು ಇನ್ನೊಬ್ಬರು ಅಂಕಲು ಈ ಕಡೆ ಇದನ್ನು ಮಟನ್ನ ಎಲ್ಲನೂ ಕೂಡ ಕಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ರು. ಹಾಗೆ ಈ ಕಡೆ ನನ್ನ ತಮ್ಮ, ನಮ್ಮ ಮಾಮ ಎಲ್ಲರೂ ಸಹ ಅದ್ರದ್ದು ತಲೆ ಮತ್ತು ಕಾಲೆಲ್ಲನೂ ಕೂಡ ಸುಟ್ಟು ಇದು ಮಾಡ್ತಾಯಿದ್ರು. ಗೈಸ್, ನಮ್ಮ ಚಿಕ್ಕಮ್ಮಂದು ಸಮಾಧಿ ಹತ್ರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಇದು ಮಶ್ರೂಮ್ ಕಾಣಿಸ್ತು. ಆಮೇಲೆ ಇದು ಗೊತ್ತಾಯಿತು, ಇದನ್ನು ತಿನ್ನಬಾರ್ದು, ಇದು ಪಾಯ್ಸನ್ ಮಶ್ರೂಮ್ ಅಂತ ಹೇಳಿ, ಹುಚ್ಚಣವೆ ಅಂತ ಹೇಳ್ಬಿಟ್ಟು ಕರೀತಾರೆ. ಇದು ಎರಡು ಥರ ಬಂದಿತ್ತು. ಒಂದು ಆಲ್ಮೋಸ್ಟ್ ಫ್ಲವರ್ ಥರ ಇತ್ತು, ಅದು ಹತ್ತತ್ರ ಫುಲ್ಲು ಒಣಗೋಗಿತ್ತು.
ತೊಳಿ ಒಂಚೂರು ನೀನು.
ಕೈ ಪೇಂಟ್ ಆಗುತ್ತೆ ಅಷ್ಟೇ.
ಏನಾಗಲ್ಲ, ಒಂಚೂರು ಇದು ಮಾಡು.
ಆ ಬಳೆಗಳು ಅಲ್ಲಿ ಮೇಲೆ ಇತ್ತು.
ಕಡಿಬೇಡ ಬಳೆನ.
ಕಡೆಯಲ್ಲಿ ಸ್ವಲ್ಪ ನೀರು ಹಾಕ್ತೀನಿ.
ನೀರು ಹಾಕಿರು, ಇರು.
ಎಲ್ಲಿ ಹೋಗ್ಲಿ? ಅದೇ ಒಳಗಡೆ.
ಇರಲೇ ನೀನು. ನಾಳೆ ಕೊಡ್ತೀನಿ.
ನಿಮ್ಮ ಅಮ್ಮನ ಮಕ ತೊಳೆಯೋ. ಇರು, ಬರ್ತೀನಿ ನಾನು, ಕಾಲು ತೊಳ್ಕೊಂತೀನಿ. ಅದು ಮ್ಯಾಕತ್ತಲ್ಲ ನಾನು. ಕಳಿಯ, ಓದ್ ಓದ್ತದೆ ಬಿಡು, ಕಳಿಯಪ್ಪ.
ನನ್ನ ತಮ್ಮಂದು ಬರ್ತಡೇ ಇತ್ತಲ್ಲ, ಸೊ ಅದಕ್ಕಾಗಿ ಅವನು ಅವ್ರ ಅಮ್ಮನ ಸಮಾಧಿ ಹತ್ರ ಬಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದ. ಅದಕ್ಕೆ ನಾವೆಲ್ಲರೂ ಕೂಡ ಎಲ್ಲನೂ ನೀರೆಲ್ಲನೂ ಕೊಟ್ಟು ಹೆಲ್ಪ್ ಮಾಡ್ತಾಯಿದ್ವಿ.
ಹಂಗೆ ಮಾಡ್ಬೇಕು, ಉಲ್ಟಾ ಮಾಡಕ್ ಹೋಗ್ಬೇಡ.
ಹ್ಞೂ, ಹಂಗೆ. ಹ್ಞೂ.
ಮೂರು ರೌಂಡ್ ಹಾಕೊಂಬ.
ಎಲ್ಲನೂ ಪೂಜೆ ಎಲ್ಲನೂ ಕೂಡ ಮುಗಿಸ್ಬಿಟ್ಟು ಮತ್ತೆ ಮನೆ ಹತ್ರ ನಾವು ಬಂದ್ವಿ. ಗೈಸ್, ನಾನು ಆವಾಗಲೇ ಹೇಳಿದ್ನಲ್ಲ, ಶಿವಗಂಗೆ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಆಮೇಲೆ ಅದನ್ನು ಪಿಕ್ ಹಾಕ್ತೀನಿ ಅಂತ ಹೇಳಿ. ಇವಾಗ ನೋಡಿದ್ರಲ್ಲ, ಶಿವಗಂಗೆ ಬೆಟ್ಟ ಪಿಕ್ ಹಾಕಿದ್ದೀನಿ, ನೀವು ನೋಡಿ. ಹಾಗೆ ವೀಡಿಯೋ ಮಾಡಿದ್ದೀನಿ. ಎಲ್ಲರೂ ಕೂಡ ಕೆಲಸ ಮಾಡ್ತಾಯಿದ್ರು. ನನ್ನ ತಮ್ಮ ಊಟ ಮಾಡಿರಲಿಲ್ಲ, ಸೊ ಅದಕ್ಕಾಗಿ ಮೇಲ್ಗಡೆ ಕರ್ಕೊಬಂದು ಅವನಿಗೆ ಊಟನ ಮಾಡಿಸ್ತಾ ಇದ್ವಿ, ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಕೆಳಗಡೆ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ರು. ನಮ್ಮ ಮಾಮ ಎಲ್ಲ ಆರತಿ ಬೆಳ್ಕೊತಾ ಇದ್ರು.
ಬರ್ಡೇ ಟು you. ಇಲ್ಲೋಡು. ಏ ಸಮರ್ಥನ್ ಬಿಟ್ಟಿದ್ದೀರ ಪಾಪ, ಓದ್ತವನೆ.
ಕುಮಾರಂಗ್ ಫೋನ್ ಮಾಡ್ರದ?
ಕುಮಾರಂಗ್ ಬೇಡ, ಅವನು ನನಗೆ ಗೊತ್ತಿಲ್ಲ ಅಂತ ಹೋದ.
ಅನ್ನದ ಕೈ ಎಲ್ಲ ತರೋಣ, ಅನ್ನದ ಕೈ ಎಲ್ಲ ತರೋಣ. ಎಷ್ಟಿದಾವೆ?
ಅಮ್ಮಂಗೆ ಸೌತೆಕಾಯಿ, ಕ್ಯಾರೆಟ್ ಎಲ್ಲ ಇದು ಮಾಡ್ಕೊಂಡು.
ಇದು ಒಂದು ಚೀಲ ತಗೊಂಬ, ಆ ಚೀಲದ ಮೇಲೆ ಹಾಕೊಂಡು ಹಿಂಗಂದ್ರೆ ಹಂಗೇನೆ ಮುದ್ದೆ ಬಂದ್ಬಿಡ್ತದೆ. ಪ್ಲಾಸ್ಟಿಕ್ ಚೀಲ.
ಏ ಅಲ್ಲ, ಇದ್ರ ಮೇಲೆ.
ತಳ ಹಿಡಿದಿಲ್ಲ.
ಸಾಕು.
ಜರ್ಗು ನೀನು ಒಂಚೂರು ತುಂಬ್ತೀನಿ ನಾನು.
ಬಿಡು ಬಿಡು, ಎಸಿತಾರೆ ಬಿಡು ಅವ್ರು ಹಂಗೇನೆ.
ಅಜ್ಜಿ, ನಂಚೂರು ದಪ್ಪ ಹಾಕ್ ನೀನು.
ದಪ್ಪ.
ಹಾಯ್ ಅಲ್ಲ ಗಾಯ್ಸ್, ಇದೆಲ್ಲ ನಮ್ಮೂರು. ಅದು ನಮ್ಮದೇ. ಅದು ನೋಡಿ, ಅದೆಲ್ಲ ನಮ್ಮದೇ. ನೋಡಿ ಗಾಯ್ಸ್, ಅದೆಲ್ಲ ನಮ್ಮದೇ. ಆ ತೋಟ ಎಲ್ಲ ಇಲ್ಲಿ ಗಂಟ ನಮ್ಮದೇ. ನೋಡಿ ಗಾಯ್ಸ್, ಇಷ್ಟೇ ಗಾಯ್ಸ್. ಇನ್ನು ನಾಳೆ ಸಿಗೋಣ. ಬಾಯ್ ಬಾಯ್. ಮಧ್ಯಾಹ್ನಕ್ಕೆ ಸಿಗ್ತೀನಿ ಹೋಗ್ಬೇಕಾದ್ರೆ. ಬಾಯ್. ನೋಡಿ.
ಗೈಸ್, ನನ್ನ ತಮ್ಮ ವೀಡಿಯೋ ಮಾಡ್ಕೊಂಡಿದ್ದ, ಕಾಮಿಡಿಯಾಗಿತ್ತು ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡಿಕೊಂಡೆ. ಆಮೇಲೆ ಮಾವಿನಕಾಯಿ, ಹಲಸಿನ ಹಣ್ಣು ಎಲ್ಲನೂ ಸಹ ಕಿತ್ಕೊಂಡು, ಎಲ್ಲನೂ ಕೂಡ ಪ್ಯಾಕ್ ಮಾಡಿಕೊಂಡು ನಾವು ಬ್ಯಾಂಗ್ಳೂರಿಗೆ ಹೊರಟ್ವಿ.